ಏನಾಗಿದೆ ಎಲ್ಲ ಉಳ್ಳಾಗಡ್ಡೆ ಎಲ್ಲ ಹೆಚ್ಚಿಟ್ಟೇನಿ. ನಡ್ರಿ ಸ್ಟಾರ್ಟ್ ಮಾಡೋದು. ಭಾಳ ದಿನ ಆದ್ಮೇಲೆ ಮತ್ತೆ ಕುಕ್ ಮಾಡತ್ತಾರ. ಟೋಟಲ್ ನಾಲ್ಕು ತಗೊಂಬಂದಿದ್ದೆ. ಈ ಥರ ತಿರುಗಿಸೋದು ನೋಡ್ರಿ. ಎಷ್ಟು ಮಸ್ತ್ ಕಾಣಿಸಾತೈತ್ರಿ ಇದು ಕರೆಗೂ. Hi hello welcome back to my YouTube channel. Hope all good all fine. ಎಲ್ಲರೂ ಆರಾಮಿದ್ರಂತ ಅನ್ಕೊಳತ್ತೀನಿ. ಸೊ ಬರ್ರಿ ಇವತ್ತಿನ ಡೈಲಿ ಲಾಗ್ನ ಶುರು ಮಾಡೋಣ. ಆ್ಯಕ್ಚುಲಿ ಇವತ್ತಿನ ಲಾಗ್ನ ನಾನು ಈವ್ನಿಂಗ್ ಸ್ಟಾರ್ಟ್ ಮಾಡತ್ತೀನಿ. ಒಂದೆರಡು ಮೂರು ದಿನ ಆಯ್ತು ಲಾಗ್ ಹಾಕಿರಲೇ ಇಲ್ಲ, because ಸ್ವಲ್ಪ ಆರಾಮಿರಲಿಲ್ಲ. ಇವಾಗ ರಿಕವರ್ ಆಗತ್ತೀನಿ, ಅಂದ್ರೆ ಆಲ್ಮೋಸ್ಟ್ ಆಲ್ ರಿಕವರ್ ಆಗೀನಿ. ಸೊ ನಂಗೆ ಡ್ರೈ ಕಫ್ ಆಗಿತ್ತು. ನಂಗೆ ಆರಾಮಾಗಿದ್ದೆ ಹೆಂಗಪ್ಪ ಅಂದ್ರೆ ಆ್ಯಕ್ಚುಲಿ ಹಾಸ್ಪಿಟಲಿಂತನೂ ಸ್ವಲ್ಪ ಆರಾಮಾಯ್ತು. ಆಮೇಲೆ ಹೋಮ್ ರೆಮಿಡಿ ಇರ್ತೈತೆ ನೋಡ್ರಿ, ಸೊ ಅದನ್ನು ಮಾಡ್ಕೊಂಡೆ ನಾನು. ಅದ್ರೊಳಗೆ ಒಂದು ತುಳಸಿ ಮತ್ತು ಉಪ್ಪು ತಿನ್ಬೇಕು, ಸೊ ಅದರಿಂತನೂ ಬೇಗ ವಾಸಿ ಆಗತ್ತೆ. ಆಮೇಲೆ ಕಷಾಯ, ಸೊ ಕಷಾಯ ಅಂತೂ ಭಾಳ ಹೆಲ್ಪ್ಫುಲ್ ಆಗೈತೆ ನನಗೆ, ಅದರಿಂದ ಎಷ್ಟೊಂದು ವಾಸಿ ಆಗೈತಿ. ಸೊ ಹಾಗಾಗಿ ಆ ಕಷಾಯ ಯಾವ ಥರ ಮಾಡೋದು ಅನ್ನೋದು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡೇನಿ. ಸೊ ನಿಮಗೂ ಇವಾಗಿನ ಕ್ಲೈಮೇಟ್ ನೋಡಿದ್ರೆ ಆಲ್ಮೋಸ್ಟ್ ಆಲ್ ಎಷ್ಟೊಂದು ಜನಕ್ಕೆ ಈ ಥರ ಆಗೈತಿ, ಕೆಮ್ಮು ನೆಗಡಿ ಜ್ವರ ಈ ಥರ. ಸೊ ಹಾಗಾಗಿ ನಿಮಗೂ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡು ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಸೊ ಬರ್ರಿ ಯಾವ ಥರ ಮಾಡೋದು ಏನು ಅಂತಂದು ನೋಡೋಣ ಅಂತ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸೊ ನಡ್ರಿ ಚಾಲು ಮಾಡೋಣ ರೆಸಿಪಿನ.
ಕಷಾಯ ಮಾಡಕ್ಕೆ ತಗೊಂಡ್ರಂತ ಇಂಗ್ರೀಡಿಯೆಂಟ್ಸ್ ಬಂದು ಇಲ್ಲೇ ಮೆಣಸು ತಗೊಂಡೇನಿ, ಆಮೇಲೆ ಸ್ವಲ್ಪ ಬೆಲ್ಲ, ಅರ್ಧ ಶುಂಠಿ, ಆಮೇಲೆ ಒಂದು ಗ್ಲಾಸ್ ನೀರು ತಗೊಂಡೇನಿ, ಆಮೇಲೆ ಇದು ಕುಟ್ಟೋದು ಇರ್ತೈತಲ್ರಿ, ಸೊ ಅದನ್ನು ತಗೊಂಡೇನಿ. ಅದಕ್ಕೆ ಇವಾಗ ಒಂದೊಂದಾಗಿ ನಾನು ಏನೇನು ತಗೊಂಡಿದ್ನೆಲ್ಲ, ಅಂದ್ರೆ ಶುಂಠಿ ತಗೊಂಡಿದ್ದೆ, ಮೆಣಸು ತಗೊಂಡಿದ್ದೆ, ಇವೆರಡು ಐಟಮ್ನು ಜಜ್ಕೋಬೇಕು. ಬೆಲ್ಲನೂ ದೊಡ್ಡದಿದ್ರೆ ಜಜ್ಕೋಬೇಕು. ಇಲ್ಲಿ ಆಲ್ರೆಡಿ ಬೆಲ್ಲ ಸಣ್ಣ ಸಣ್ಣ ಪೀಸಾಗಿ ಇದ್ವು, ಸೊ ಹಾಗಾಗಿ ಜಜ್ಜಾಕೇನು ಹೋಗ್ಲಿಲ್ಲ ನಾನು. ನೆಕ್ಸ್ಟ್ ಸ್ಟವ್ ಮೇಲೆ ಒಂದು ವೆಸಲ್ ಇಟ್ಕೊಂಡು ಆಮೇಲೆ ಅದಕ್ಕೆ ನೀರೇನು ತಗೊಂಡಿದ್ನಲ್ರಿ, ಒಂದು ಕಪ್ ಹಾಕೊಂಡೇನಿ ನಾನು. ಸೊ ಅದಾದ್ಮೇಲೆ ನೆಕ್ಸ್ಟ್ ಸ್ವಲ್ಪ ಬೆಲ್ಲ ಹಾಕೊಂಡು ಅದು ಕರಗಿಸ್ಕೊಂಡು ಆಮೇಲೆ ಜಜ್ಜಿ ಏನು ಇಟ್ಕೊಂಡಿದ್ನಲ್ರಿ ಐಟಮ್ಸ್, ಸೊ ಅದನ್ನ ನೀರೊಳಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ, ಕುದಿಸ್ಬೇಕು. ಬೆಲ್ಲನೂ ಕರಗ್ಬೇಕು, ಆಮೇಲೆ ಇದು ಫುಲ್ ಕುದಿ ಬರ್ಬೇಕು, ಅಲ್ಲಿ ತನಾನು ಕುದಿಸ್ಕೊಂತಾನೆ ಇರ್ಬೇಕು. ಫುಲ್ ಕುದಿದಾದ್ಮೇಲೆ ರೆಡಿ ಆಗ್ತೈತಿ ನೋಡ್ರಿ ಇಲ್ಲೇ ಕಷಾಯ. ಇಷ್ಟ ಸಿಂಪಲ್ ಆಗೈತಿ, ಆರಾಮ್ ಸಿರಿ ಮಾಡ್ಕೋಬಹುದು. ಇದಕ್ಕ ಹಾಲೇನು ಮಿಕ್ಸ್ ಮಾಡಬಾರ್ದು ನೋಡ್ರಿ, ಜಸ್ಟ್ ಇದೆಷ್ಟೈತಿ ಅಷ್ಟ ಕುಡಿಬೇಕು. ಆಮೇಲೆ ಇದನ್ನ ದಿನಕ್ಕ ಒಂದ್ ಎರಡ್ ಸತಿ ಕುಡಿಬೇಕು, ಅಂದ್ರೆ ಕೆಮ್ಮು ಕಡಿಮೆ ಆಗ್ತೈತಿ. ಸೊ ನೀವು ಒಂದ್ಸತಿ ಟ್ರೈ ಮಾಡ್ರಿ, ಡೆಫಿನೆಟ್ ಆಗಿ ನಿಮ್ಗೆ ಯೂಸ್ ಆಗ್ತೈತಿ, ಇದು ಹೆಲ್ಪ್ ಆಗ್ತೈತಿ.
ಏನಾಗಿದೆ
ಸುಟ್ಟೋಗೈತಿ.
ಅಷ್ಟು ಸುಟ್ಟ ಬಿಟ್ಟದ್ನ.
ಹ್ಞೂ, ಇದ್ರ ಮ್ಯಾಲೆಲ್ಲ ಕರೆಂಟ್ ಬರ್ತೈತಿ.
ಆಮೇಲೆ ಸೌಂಡು ಜಗ್ಗದತ್ತಿದ ನೀರು ಬಂದ ಮಷಿನ್ ಹಚ್ಚಿರ್ತೀವಲ್ಲ.
ಮಷಿನ್ ಮಷೀನಿಂದ ವೈರ್ನಿಂದ
ಅದು ಮಿಷೇನಿಂದದ, ಹಂಗಾಗಿ ಭಾಳ ದಿವಸ ಅದ.
ಸುತ್ತಮುತ್ತಲ ನಾಲ್ಕು ಮಂದಿ ನಾಲ್ಕು ಮನಿ ಕೇಳಿಸ್ಬೇಕು ಹಂಗ ಇರ್ತೈತಿ.
ಅದ್ರಾಗ ಹೊಂಟೈತಿ.
ಇಲ್ಲೇ ನಮ್ಮ ಮನೆ ಒಳಗೆ ವಾಟರ್ ಮಷಿನ್ ಕೆಟ್ಟಿತ್ತು, ಸೊಕೆಟ್ ಮತ್ತು ವೈರ್ ಎರಡು ಹೋಗಿದ್ವು. ಸೊ ಹಾಗಾಗಿ ಇಲ್ಲಿ ಹೊಸಾದ್ ಹಾಕಾತಾರ ನೋಡ್ರಿ, ಅದನ್ನ ರಿಪೇರಿ ಮಾಡಾತಾರ.
ಸ್ವಿಚ್ ಹಾಕ್ಬೇಕು, ಒಂದು ಸ್ವಿಚ್ ಹೊಡ್ದೈತೆ ರಾತ್ರಿ.
ಹಲೋ ಅಗೇನ್. ಸೊ ಇವಾಗ ನಾವು ಮ್ಯಾಗಿ ಮಾಡ್ಬೇಕಂತ ಅನ್ಕೊಂಡಿದ್ವಿ. ನಾನು ನಾರ್ಮಲ್ ಮ್ಯಾಗಿ ಮಾಡಿದ್ರೆ ಆಯ್ತು ಬಿಡ ಅಂತ ಅನ್ಕೊಂಡು ಮ್ಯಾಗಿ ಪ್ಯಾಕೆಟ್ ತರಿಸಿದ್ದೆ ಕಾರ್ತಿಕನ ಹತ್ರ. ಸೊ ಅವ ಬೇರೆ ಎಕ್ಸ್ಟ್ರಾನ ಕೇಳಿದ್ದ, ಸ್ಪೆಷಲ್ ಮ್ಯಾಗಿ ಅಂತೇಳಿ. ಅದು ಏನಂದ್ರೆ ಎಗ್ ಮ್ಯಾಗಿ ಅಂತ, ಅದ್ರೊಳಗೆ ಎಗ್ ಹಾಕಿ ಮಾಡ್ಕೊಡ್ರಿ ಅಂತಂದು ಅನ್ನಕತ್ತಾನ. ಸೊ ಹಾಗಾಗಿ ಮಾಡ್ಬೇಕು ಇವಾಗ. ಎಲ್ಲ ಉಳ್ಳಾಗಡ್ಡೆ ಎಲ್ಲ ಹೆಚ್ಚಿಟ್ಟೇನಿ, ಇವಾಗ ಜಸ್ಟ್ ಮಾಡೋದಷ್ಟ ಐತಿ. ಎಗ್ ತರಾಕ್ ಹೋಗ್ಯಾನ ಈಗ. ಸೊ ಎರಡನೇ ಸತಿ ಅಂಗಡಿಗೆ ಹೋಗ್ಯಾನ. ಎಗ್ ಮ್ಯಾಗಿನ ಯಾರು ಮಾಡೋರು ಅದಾರ ಅಂದ್ರೆ ತೋರಿಸ್ತೀನಿ ತಡ್ರಿ ನಿಮ್ಗೆ. ಎಗ್ ಮ್ಯಾಗಿ ಮಾಡೋರು ಇಲ್ಲಿ ಕುಂತಾರ ನೋಡ್ರಿ, ಇವ್ರ ಇವಾಗ ಮಾಡೋದು. ಎಲ್ಲ ಕಟ್ ಮಾಡ್ಕೊಟ್ಟೇನಿ, ಜಸ್ಟ್ ಒಗ್ಗರಣೆ ಹಾಕೋದಷ್ಟೇ.
ನಮ್ಮ ಕಾರ್ತಿಕ್ ಹೇಗೆ ತಂದಂದ್ರೆ ಒಡೆದು ಹಾಕಿ ಮ್ಯಾಗಿ ಮಾಡ್ಬಿಡು.
ಹ್ಮ್ ನೀವು ತಿಂತೀರಿಲ್ರಿ?
ಮತ್ತು ಹೊಟ್ಟೆ ಸತಿ.
ಇವಾಗ ಜಸ್ಟ್ ಚುಮ್ಮರಿ ತಿಂತೀರೇನ ಅಂತಂದು ಕೇಳಿದ್ವಿ. ಅಮ್ಮ ಕೇಳಿದ್ರು ಎಲ್ಲಾರನು, ಬಟ್ ಯಾರು ನಾನು ಅಲ್ಲೇ ನೀನು ಅಲ್ಲೇ ನೀನು ಅಲ್ಲೇ ನಾನು ಅಲ್ಲೇ ಅಂತಂದ್ರು. ಬಟ್ ಇವಾಗ ಎಗ್ ಮ್ಯಾಗಿ ತಿಂತೀರ್ನ ಅಂದ್ರೆ ಹ್ಞೂ ನಂಗೂ ಹೊಟ್ಟೆಸ್ತೈತೆ ನಂಗೂ ಹೊಟ್ಟೆಸ್ತೈತೆ ಅಂತೇಳಿ ಅನ್ನಕತ್ತಾರ. ಸೊ ಹಂಗೈತಿ. ಎಗ್ ಮ್ಯಾಗಿ ಅಂದ್ರೆ ಇಷ್ಟ. ಆ್ಯಕ್ಚುಲಿ ಎಗ್ ಮ್ಯಾಗಿ ಜಾಸ್ತಿ ಏನು ಮಾಡಲ್ಲ ನಾವು, ನಾರ್ಮಲ್ ಮ್ಯಾಗಿನ ಮಾಡ್ತೀವಿ. ಇವತ್ತೇನೋ ಸ್ಪೆಷಲಾಗಿ ಮಾಡ್ಬೇಕಂತ ಅಂದ್ಕೊಂಡು ಮಾಡಾತ್ತೀವಿ. ಟೇಸ್ಟ್ ಚಲೋ ಆಗಿರ್ತೈತಿ, ಯಾವಾಗಲೂ ಒಂದು ಸತಿ ತಿಂದಿದ್ದೆ ನಾನು. ಸೊ ಹಾಗಾಗಿ ಈ ಸತಿನೂ ನೋಡೋಣ ಅಂತ. ಅದ್ರೊಳಗೆ ಹಾಕಿ ಮಾಡೋದ ಏನು ಬೇರೆ ಅದನ್ನು ಫ್ರೈ ಮಾಡ್ಕೋತೀರ?
ಅವಂಗೊಂದು ಎಗ್ ಮಸಾಲ ಅಂತ ತರಕ್ಕೆ ಹೇಳವಂಗ.
ಹಾಂ,
ಎಗ್ ಮಸಾಲ ಕಾರ್ತಿಕ್ ಕಾಲ್ ಮಾಡಿ ಎಗ್ ಮಸಾಲ ತಗೊಂಬ.
ಯಾ ಕಾಲ್ ಮಾಡಿ ಇವಾಗ ಎಗ್ ಮಸಾಲ ಒಂದು ತೊಗೊಂಡು ಬಾ ಅಂತ ಹೇಳುನು, ಮಾಡುನು. ಹೆಂಗೆ ಮಾಡ್ತೀವಂತ ನಿಮಗೂ ತೋರಿಸ್ತೀನಿ. ಇವಾಗ ಮ್ಯಾಗಿ ಮಾಡಕ್ಕೆ ಎಗ್ ಎಲ್ಲ ತೊಗೊಂಬಂದನ್ರಿ ಕಾರ್ತಿಕ. ಎಲ್ಲದವ್ರಿ ಎಗ್? ಸೊ ನಾಲ್ಕು ಎಗ್ ತೊಗೊಂಬಂದಾನ. ಆಮೇಲೆ ಉಪ್ಪು ಖಾರನೂ ಎಕ್ಸ್ಟ್ರಾ ಹಾಕುನ್ ಅಂತ ಹೇಳಿದ್ರಿ ಇವ್ರು. ಹಾಗಾಗಿ ಎಕ್ಸ್ಟ್ರಾನು ಉಪ್ಪು ಖಾರ ಎಲ್ಲ ತೆಗೆದು ಇಟ್ಕೊಂಡೇನಿ. ಇವಾಗ ಮಾಡ್ಬೇಕಷ್ಟೆ. So Maggi packet family pack ತೊಗೊಂಬಂದ್ಬಿಟ್ಟಿವಿ ನಾವು. ಸೊ ಮತ್ತೆ ಯಾವಾಗಲಾದ್ರೂ ಮಾಡ್ಕೊಂಡು ತಿನ್ನಾಕು ಬರ್ತೈತಿ ಅಂಥೇಳಿ ಫ್ಯಾಮಿಲಿ ಪ್ಯಾಕ್ ಇದ್ರೆ ಚಲೋ ಇರ್ತೈತಿ. So family pack Maggi packet ತೊಗೊಂಬಂದೀವಿ. ಇದಕ್ಕೆ ಏನಿದು ಸೂಪರ್ ಸೇವರ್ ಸಿಕ್ಸ್ಟಿ ಇದ್ದಿದ್ದು ಫಿಫ್ಟಿ ಸೆವೆನ್ ಆಗೈತಂತ.
ಅಷ್ಟು ಕಡಿಮೆ ಆಗೈತಿ.
ಹ್ಞೂ
ವಾವ್, ತ್ರೀ ರುಪೀಸ್ ಉಳಿತು ನಮ್ದು. ಎಕ್ಸ್ಟ್ರಾ ಮಸಾಲಾನು ಕೇಳಿದೆ ನಾನು, ಬಟ್ ಎಕ್ಸ್ಟ್ರಾ ಮಸಾಲ ಇಲ್ಲ ಅಂತಂದು ಹೇಳಿದ್ರು. ಸೊ ಹಾಗಾಗಿ ಇದ್ರೊಳಗೆ ಒಂದು ಪ್ಯಾಕೆಟ್ ಎಕ್ಸ್ಟ್ರಾ ಮಸಾಲ ಯೂಸ್ ಮಾಡಿ ಆಮೇಲೆ ಒಂದೇನು ಉಳಿತೈತಲ್ರಿ. ಸೊ ಅವಾಗ ಎಕ್ಸ್ಟ್ರಾ ಮಸಾಲ ಬಂದಾದ್ಮೇಲೆ ತೊಗೊಂಬಂದು ಮಾಡಿದ್ರಾಯ್ತು ಅಂತ ಅನ್ಕೊಂಡೇನಿ. ಸೊ ಹಾಗಾಗಿ ಇದ್ರೊಳಗೆ ಒಂದು ಎಕ್ಸ್ಟ್ರಾ ಮಸಾಲ ಯೂಸ್ ಮಾಡ್ತೇನಿ. ಎಕ್ಸ್ಟ್ರಾ ಇದ್ರೆ ಚೆನ್ನಾಗಿ ಬರ್ತೈತೆ ನೋಡ್ರಿ ಅದು ಟೇಸ್ಟ್ ಹಂಗೆ. ಸೊ ಅದ್ರ ಸಂಬಂಧ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಳಕತ್ತಾರ. ಮ್ಯಾಗಿ ಮಾಡ್ತಾರ ಅಲ್ಲ, ಎಗ್ ಮ್ಯಾಗಿ ಮಾಡ್ತಾರ. ನಡ್ರಿ ಸ್ಟಾರ್ಟ್ ಮಾಡೋಣ. ಎಗ್ ಮ್ಯಾಗಿ ಮಾಡಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡ್ಕೊಂಬರೋಣ ಬರ್ರಿ. ಫಸ್ಟಿಗೆ ಇಲ್ಲೇ ಮ್ಯಾಗಿ ತಗೊಂಡೈತಿ, ಇದು ಫ್ಯಾಮಿಲಿ ಪ್ಯಾಕ್ ಮ್ಯಾಗಿ ಐತಿ. ಉಳ್ಳಾಗಡ್ಡಿ, ಎಗ್ಗು ನಾಲ್ಕು ತಗೊಂಡೇನಿ. ಆಮೇಲೆ ಉಪ್ಪು, ಖಾರ, ಆಮೇಲೆ ಜೀರಿಗೆ ಅಷ್ಟು ಯೂಸ್ ಮಾಡ್ತೈತಿ ಇದ್ರೊಳಗೆ, ಮತ್ತೇನು ಯೂಸ್ ಮಾಡಂಗಿಲ್ಲ. ಸೊ ಇದಿಷ್ಟು ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಇದಾವು. ಇವಾಗ ಕಟ್ ಮಾಡ್ಕೊಳತ್ತಾರ ನೋಡ್ರಿ ಮ್ಯಾಗಿ ಪ್ಯಾಕೆಟ್ ಎಲ್ಲ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನ. ಇದು ಯಾವುದು ಇದು?
ಮಾಡೋ ಟೈಮ್ನಾಗ ಈಸಿ ಆಗ್ಬಿಡ್ತೈತಿ. ಈಗ ಕಟ್ ಮಾಡ್ಕೊಂಡ್ವಿ ಅಂದ್ರೆ ಈಸಿ.
ಹಾಂ, ನಂಗೆ ಇದು ಒಣ ತಿನ್ನೋಕ್ಕೂ ಇಷ್ಟ ಆಗತ್ತೆ ನೋಡ್ರಿ, ಹಂಗೆ ತಿಂತಾರೆ ಇದನ್ನ, ಅದು ಟೇಸ್ಟ್ ಚೆನ್ನಾಗಿರ್ತೈತಿ.
ತಿನ್ಬಿಟ್ರೆ ಹಂಗಂದ್ರೆ.
ಮಸಾಲ ಎಲ್ಲ ಹಾಕ್ಕೊಂಡು ಏನು ಹಾಕೊಂಡು ತಿನ್ನೋ ಮಾಡೋದೇ ಬೇಡ, ನೆಸೆಸರಿನೇ ಇಲ್ಲ.
ಹ್ಞೂ ಅಲ್ಲ, ನಾಲ್ಕು ಹಾಕೊಂಬಿಡಂತ ಏನಾಗ್ತೈತೆ?
ಹ್ಞೂ
ನಾಲ್ಕು ಹಾಕೊಂತ ಅಂದ್ರೆ ಮೂರು ದಿನ ಅದೇ.
ಹಾಕ್ಬಿಡು. ನಾಲ್ಕು ಅದಾವ ಏನಿದ್ರಾಗ?
ಹ್ಞೂ ನಾ ಆರು ಮಾಡಿ ನಾನು ಆಗಲ್ಲ ನೋಡ್ಕೊಂತ ನಾಲ್ಕೇ ಅದಾವ.
ಅಯ್ಯ
ಇವನ್ ಮರಿಬಾರ್ದು ಮೇನ್.
ಪುಡಿ ಪುಡಿ ಆಲ್ರೆಡಿ.
ಪುಡಿ ಅವು ಟೇಸ್ಟ್ ಬರ್ತಾವ.
ಹಾಗಂದ್ರೆ ಮೊದಲ ಪುಡಿ ಪುಡಿ ಮಾಡಿಬಿಡ್ಬೇಕಿಲ್ಲ.
ಹ್ಞೂ ಸೊ ಇವನ್ನ ಈ ಥರ ತೆಗೆದು
ಹ್ಞೂ ಇವನ್ ಮಾಡ್ಕೊಡ್ತೀನಿ ತಗೋರಿ ನಾನು ನೆಕ್ಸ್ಟ್ ಮಾಡಿ.
ಕಟ್ ಮಾಡ್ಕೊ. ಹಿಂಗೆ ಇವನ್ನೆಲ್ಲಾನು ಕಟ್ ಮಾಡ್ಕೋಬೇಕು.
ಹ್ಞೂ ಭಾಳ ದಿನ ಆದಮೇಲೆ ಮತ್ತೆ ಕುಕ್ ಮಾಡತ್ತಾರ.
ಹ್ಞೂ
ಅದು ಲಾಸ್ಟ್ ಟೈಮ್ ಜಾಮೂನ್ ಗುಂಡ ಗುಂಡ ಮಾಡಕ್ಕಷ್ಟು ಬಂದಿದ್ರು ನೋಡ್ರಿ ಅಷ್ಟೆ ಬರ್ತಡೇಕ, ಮತ್ತೆ ಬಂದಿರಲೇ ಇಲ್ಲ.
ಬರ್ತ್ಡೇ ಬರ್ತ್ಡೇ
ಅದು ಏನು ಜಸ್ಟ್ ರೌಂಡ್ ರೌಂಡಾಗಿ ಮಾಡಿ ಕೊಟ್ಟು ಹೋಗ್ಬಿಟ್ಟಿದ್ರು ಹಂಗೆ.
ಮೇನ್ ಅದಲ್ಲ ಇಂಪಾರ್ಟೆಂಟ್ ಜಾಮೂನ್.
ಹ್ಞೂ ಅವಾಗ ಬಂದಿದ್ದೆ. ನೆಕ್ಸ್ಟ್ ಇವಾಗ ಮ್ಯಾಗಿ ಮಾಡಕ್ಕೆ ಹಚ್ಚೀನಿ. ಅದ್ರ ಸಂಬಂಧ ಮ್ಯಾಗಿ ಮಾಡಲಿಲ್ಲ ಅಂದ್ರೆ ಮತ್ತೆ ಜಗಳ ಮಾಡಿಬಿಡೋದು, ಅಂದ್ರೆ ಆರಾಮ್ ಸರಿ ಮ್ಯಾಗಿ ಮಾಡ್ತಾರೆ.
ಮತ್ತು ಮಧ್ಯೆ ಮ್ಯಾಗಿ ಅಲ್ಲಿದು ಎಗ್ ಮ್ಯಾಗಿ.
Egg Maggi.
ಹ್ಞೂ ಅಲ್ಲಿ ಹೊರಗೆ ಒಂದು ಬಕಪಕ್ಷಿ ಕಾಯಕುಂತೈತಿ.
ಸೊ ಇಷ್ಟು ರೆಡಿ ಮಾಡ್ಯಾರ ನೋಡ್ರಿ ಇವಾಗ.
ನಾಲ್ಕು ರೆಡಿ ಆಯ್ತು. ಇವು ನಾಲ್ಕು ಪಾಕೆಟ್ ಕೊಟ್ಟಾರ.
ನಾಲ್ಕು ಎಕ್ಸ್ಟ್ರಾ ಕೇಳಿದೆ ರೀ ನಾನು, ಎಕ್ಸ್ಟ್ರಾ ಐತನ ಅಂತ ಕೇಳ್ಕೊಂಬ ಅಂದೆ, ಬಟ್ ಅವ ಇಲ್ಲ ಅಂದ.
ಹಾಕ್ಕೊಂಡು ಫಸ್ಟು ಇಲ್ಲ ಮ್ಯಾಗಿ ಮಸಾಲೆ ಎಕ್ಸ್ಟ್ರಾ ನಮ್ದು ಮಸಾಲೆ ಹಾಕೊಂಡ್ ತಗೋ, ಯಾವ್ದು ಸಿಗ್ತದ.
ಇಲ್ಲಂತ ಎಕ್ಸ್ಟ್ರಾ ಹಾಕಿ ಮ್ಯಾಗಿ ಮಸಾಲ. ನಮ್ಮನೆ ಉಪ್ಪು ಖಾರ ಅದನ್ನ ಹಾಕ್ಬೇಕು ಎಕ್ಸ್ಟ್ರಾ. ಅಂದ್ರೂ ಮ್ಯಾಗಿ ಮಸಾಲ ಇದ್ದಂಗೆ ಅನ್ಸಂಗಿಲ್ಲ ಅದು.
ಮೇನ್ ಮ್ಯಾಗಿ ಸಲಾಗ ಮಾಡಿರ್ತಾರಲ್ಲ, ಟೇಸ್ಟ್
ಹಾಂ, ಮ್ಯಾಗಿ ಮಸಾಲಾನ ಮಸ್ತ್ ಎಕ್ಸ್ಟ್ರಾ ಮಸಾಲ ಇರ್ಬೇಕು ಅದ್ರೊಳಗೆ, ಅಂದ್ರೆ ಚಲೋ ಇರ್ತೈತೆ ನೋಡಿ. ಇವಾಗ ಮಾಡೋಣಂತ. ಆ್ಯಕ್ಚುಲಿ ನಾವು ಇಪ್ಪಿ ಮ್ಯಾಗಿ ತಿಂದೇ ಇಲ್ಲಲ್ಲ, ಭಾಳ ದಿನ ಆಗೈತಿ.
ಎಗ್ಗಲ್ಲ.
ಇಪ್ಪಿ ಮ್ಯಾಗಿ.
ಇಪ್ಪಿ ಮ್ಯಾಗಿ ತಿಂದಿಲ್ಲ. ಇಪ್ಪಿ ಮ್ಯಾಗಿ ಮುರಿಯೋ ಅವಶ್ಯಕತೆ ಬರಲ್ಲ. ಸುಮ್ಮ ಹಾಕ್ಬಿಟ್ರೆ ಅಂತಾನ ಆಗ್ಬಿಡ್ತದೆ.
ಅದ ಹಂಗ ನಾರ್ಮಲ್ ಆಗಿ ಹಾಕಿಬಿಡ್ಬೇಕನ್ನ ಅಷ್ಟೇ.
ಇದಕ್ಕಾದ್ರೆ ಮುರಿಬೇಕು. ಆಯಿಲ್ ಎಲ್ಲೈತಿ?
ಈಗ ಆಯಿಲ್ ಹಾಕೊಳತ್ತಾರ ನೋಡ್ರಿ. ಇವಾಗ ಸ್ವಲ್ಪ ಜೀರಿಗೆ ಹಾಕೊಳತ್ತಾರ ನೋಡ್ರಿ.
ಕಾದೈತೆ ಎಣ್ಣೆ.
ಎಣ್ಣೆ ಫುಲ್ ಕಾದೈತಿ.
ಜೀರಿಗೆ ಟೇಸ್ಟ್ ಬರ್ತಾವ.
ಹ್ಮ್
ನಾರ್ಮಲ್ ಎಲ್ಲ ಹಾಕಿರಂಗಿಲ್ಲ, ನಾವು ಹಾಕಂತ.
ಜೀರಿಗೆ ಯಾರ ಹಾಕ್ತಾರನ್ರಿ ಮ್ಯಾಗಿಗೆ?
ನೆಕ್ಸ್ಟ್ ಆನಿಯನ್
ಹ್ಮ್ ಉಳ್ಳಾಗಡ್ಡೆ ಹಾಕೊಂಡ್ರಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕಲರ್ ಚೇಂಜ್ ಆಗುತ್ತನ.
ಸ್ವಲ್ಪ ಫ್ರೈ ಫ್ರೈ ಆಗ್ಬೇಕದು,
ಹ್ಮ್ ಫುಲ್ ಬ್ರೌನ್ ಕಲರ್ ಬರ್ಬೇಕಂತ ನೋಡ್ರಿ.
ಬ್ರೌನ್ ಕಲರ್ ಬರುತ್ತೆ.
ಯಾರಿಗ ಅಡಿಗೆ ಮಾಡಕ್ ಬರಂಗಿಲ್ಲ ಇವ್ರು ಕೇಳ್ರಿ.
ಬರ್ ಟ್ರೈನಿಂಗ್ ಕೊಡ್ತೀವಿ. ಎಗ್ ಮ್ಯಾಗಿ ಎಗ್ ಮ್ಯಾಗಿ
ಹೊಸ ಶೋ ಬಂದೈತಲ್ಲ ಈಗ. ಇವಾಗ ಹೊಸ ಶೋ ಬಂದೈತ್ ನೋಡ್ರಿ. ಅದ್ರ ಯಾವ್ದು ಕ್ವಾಟ್ಲೆ ಕಿಚನ್.
ಕ್ವಾಟ್ಲೆ ಕಿಚನ್.
ಅದಕ್ಕೆ ಇವ್ರನ್ನ ಕಳಿಸ್ಬೇಕಿತ್ತು ಕುಕ್ ಆಗಿ.
ನಾನು ನೀನಿಬ್ರು ಹೋಗ್ಬೇಕು.
ಆ ನಾನ್ ನೀನ್ ಹೋಗಾಕ್ ಬರಂಗಿಲ್ಲ, ಒಬ್ರ ಅಡ್ಗೆ ಮಾಡ್ಲಾರ್ದಾರ ಇರ್ಬೇಕ.
ಹ್ಞೂ ನೀವು ಮಾಡೋದಲ್ಲ, ನಾ ಮಾಡ್ತೇನೆ.
ನಮ್ಗ ನನಗಲ್ಲ, ಇವ್ರಿಗೆ ಪ್ರೈಸ್ ಬರ್ತೈತಿ.
ಹ್ಞೂ
ಅಷ್ಟ್ ಚೆನ್ನಾಗಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಎಲ್ಲ ಪರ್ಫೆಕ್ಟ್, ಚೈನೀಸ್ ಎಲ್ಲ ಮಾಡ್ತಾರ ಅವ್ರು.
ಎಲ್ಲಾನು ತಿನ್ನಕ್ಕೆ ಬರ್ತೈತೆ, ಎಲ್ಲಾನು ತಿನ್ನಕ್ಕೆ ಬರ್ತೈತೆ. ಇವತ್ತು ಟ್ರೈ ಮಾಡಕ್ಕಂತೀನಿ.
ಯವ್ವ, ಅರ್ಶಿನ ಹಾಕಕತ್ತಾರಲ್ಲೋ ಮರಿ ಅವ್ರು ಮ್ಯಾಗಿಗೆ.
ಅರ್ಶಿನ ಹಾಕೋನು, ಉಪ್ಪು ಖಾರ ಹಾಕೋನು,
ಮ್ಯಾಗಿ ಮಾಡ್ತಿ ಏನ್ ಮಾಡ್ತೀರಿ ಅದನ್ನ?
ಇಷ್ಟು ಉಪ್ಪು ಹಾಕೋನು.
ಹ್ಮ್
ಹ್ಞೂ ಸಾಕು, ಭಾಳ ಆಯ್ತು. ಸ್ವಲ್ಪ ಖಾರ ಹಾಕೋನು,
ಅಷ್ಟು ಉಪ್ಪು ಹಾಕಿರಲ್ರಿ.
ಭಾಳ ಆತನ.
ನೋಡ್ರಿ ಹಿಂಗ್ ಮಾಡ್ಯಾರ
ಈಗ ನೆಕ್ಸ್ಟು ಮೇನು ಮ್ಯಾಗಿ ಮಸಾಲ.
ಮ್ಯಾಗಿ ಮಸಾಲ.
ಸ್ವಲ್ಪ ಹಿಂಗೆ ಮಾಡಿದ್ರೆ ಒಳಗಿನ ಹೋಗ್ತೈತಿ.
ಕತ್ರಿ ಐತ್ ನೋಡಲ್ಲ.
ಬೇರೆ ಬಂದ್ಬಿಡ್ತು ಮತ್ತೆ. ಮಸಾಲ ಎಲ್ಲ ಮಿಕ್ಸ್ ಮಾಡಿದ್ವಿ ಈಗ.
ಹಾಂ, ಎಗ್ ಎಲ್ಲಿ ಐತಿ ಇದ್ರಾಗ?
ಹೆಂಗೆ ಮಾಡ್ತಿದ್ದಿಲ್ಲ ನೆನಪಾದಿನಲ್ಲ,
ಸಪ್ರೇಟಾಗಿ ಎಗ್ನ ಫ್ರೈ ಮಾಡ್ಕೊಳ್ಳೋಣ.
ಹೆಂಗೆ ಮಾಡ್ತಿದ್ದೆ ಎಗ್ ಮ್ಯಾಗಿ? ಮಾಡಿದ ಮ್ಯಾಗಿಗೆ ಇದನ್ನೆಲ್ಲ ಮಸಾಲ ಮಾಡಿ ಹಾಕ್ತಿದ್ದಲ್ಲ.
ಮತ್ತು ಅದಕ್ಕೆ ಸಪ್ರೇಟಾಗಿ ಮಾಡಿಬಿಡೋಣ.
ನೀರು ಹಾಕಿ ಎಗ್ ಬುರ್ಜಿ ಮಾಡಿ ಹೊಡ್ದು ಆಮೇಲೆ ನೀರು ಹಾಕಕ್ಕೆ ಬರೋದಿಲ್ಲ.
ಇಷ್ಟ ಆಯ್ತು ನೋಡ್ರಿ. ಇವಾಗ ಇವ್ರಿಗೆ ಮರ್ತ್ ಬಿಟ್ಟಿದ್ರು ಇವ್ರು ಯಾವ ಥರ ಮಾಡಬೇಕು ಅಂತೇಳಿ.
ಭಾಳ ದಿನ ಆಗಿತ್ತಲ್ಲ, ಮರ್ತಿದ್ದೆ.
ಹ್ಞೂ
ಏನಾಗಿಲ್ಲ, ಟ್ವಿಸ್ಟ್ ಕೊಟ್ಟು ಮಾಡ್ತೇನೆ ನೋಡ್ತಾ ಇದ್ದೆ.
ಸಾಕ್ರಿ, ಹೊತ್ತದ.
ನೀರು ಹಾಕಿಲ್ಲ, ವಾಸನೆ ಮಾತ್ರ ಮಸ್ತ್ ಬರೋದು.
ಹ್ಞೂ ಹೊತ್ತಿದ್ದ.
ಗೊತ್ತಿದ್ದಲ್ಲ.
ಯಪ್ಪು, ನೋಡ್ರಿ ಇಷ್ಟ ಆಯ್ತು.
ವಾಸನೆ ನೋಡಿ ಎಷ್ಟು ಗರ್ಮ ಗರ್ಮ ಬರತೈತಿ. ಇನ್ನು ಸ್ವಲ್ಪ ಹಾಕ್ಲ ನೀರು?
ಹ್ಮ್ ಈಗ ಇಷ್ಟು ನೀರೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಾರ. ಇದು ಫಲ್ ಸ್ವಲ್ಪ ಕುದಿ ಬರ್ಬೇಕು. ಸೊ ಅಲ್ಲಿ ತನ ಈ ಸೈಡ್ ಏನ್ ಮಾಡ್ಕೋತಾರ ಅಂದ್ರೆ ಯಾವ ಥರ
ಎಗ್ಗನ ಬುರ್ಜಿಗತೆ ಮಾಡ್ಕೊಳ್ಳೋದು,
ಎಗ್ನ ಜಸ್ಟ್ ಆಯಿಲ್ ಹಾಕಿ ಬುರ್ಜಿಗತೆ ಮಾಡ್ಕೊಳ್ಳೋದು.
ಬುರ್ಜಿಗತೆ
ಇವಾಗ ಆಯಿಲ್ ಹಾಕೊಳತ್ತಾರ ನೋಡ್ರಿ. ಮತ್ತೆ ಆ ಎಗ್ ಒಂದೊಂದಾಗೆ ಒಡೆದು ಹಾಕಾಕತ್ತಾರ ನೋಡ್ರಿ ಇಲ್ಲಿ.
ನಾಲ್ಕು
ಟೋಟಲ್ ನಾಲ್ಕು ತೊಗೊಂಬಂದಿದ್ರಲ್ಲ, ಸೊ ನಾಲ್ಕು ಹಾಕ್ತಾರೆ ಈಗ. ಇದು ಹೆಂಗಾಗತ್ತ ನೋಡು. ಈ ಕಡೆ ಹಾಂಗ ಕುದಿ ಬರತೈತಿ ಇದು.
ಆಲ್ಮೋಸ್ಟ್ ಟೂ ಮಿನಿಟ್ಸ್ ಮ್ಯಾಗಿ ಅದು.
ಇದು
ಆಲ್ರೆಡಿ ಫೋರ್ ಮಿನಿಟ್ಸ್ ಆಯ್ತು, ಇನ್ನೂ ಕುದಿವಲ್ಲ.
ಒಂದು ಟೂ ಮಿನಿಟ್ಸ್ ಅವ್ರು ಹೇಳಿದ್ದು ನೀನು.
ಹಂಗಂದ್ರೆ ಟ್ವೆಂಟಿ ಮಿನಿಟ್ಸ್ ಹತ್ತಿಟ್ಟು ಅಂದ್ರೆ
It takes twenty minutes. Yeah next ತಿರ್ಗಿಸ್ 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 ತಿರ್ಗಿಸ್
next full ಗರ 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 ತಿರುಗಿಸ್ಬೇಕು.
ಈ ಥರ ತಿರ್ಗಿಸೋದು ನೋಡ್ರಿ ಇದನ್ನು.
ಸೇಮ್ ಎಗ್ ಬುರ್ಜಿ ಹೆಂಗೆ ಮಾಡ್ತೀವಿ
ಇದು ಫುಲ್ ಬುರ್ಜಿ ಥರ ಆಗ್ಬೇಕಿದು. ಅಲ್ಲಿ ತನಕ ಮಿಕ್ಸ್ ಮಾಡ್ತಾನೇ ಇರ್ಬೇಕು.
ಹ್ಞೂ ಮಾಡ್ತಾನೇ ಇರೋದು. ಇದಕ್ಕೊಂದು ಸ್ವಲ್ಪ ಉಪ್ಪು ಖಾರ ಹಾಕೊಳ್ಳೋಣ, ಬೇಡವಾ?
ಗೊತ್ತೈತಿ.
ಇದಕ್ಕೊಂದು ಸ್ವಲ್ಪ ಖಾರ ಹಾಕೋಣ, ಟೇಸ್ಟ್ ಬರ್ತೈತಿ, ಇಲ್ಲ ಅಂದ್ರೆ ಸಪ್ಪ ಆಗ್ಬಿಡ್ತೈತಿ.
ಹಾಕ್, ಇದಕ್ಕೆ ಹಾಕ್ತೀನಿ ಕೊಡ್ ನಾ ಫಸ್ಟ್ ಇದನ್ನ.
ಇವತ್ತೇನೋ ಹೊಸದಾಗಿ ಟ್ರೈ ಮಾಡಕೊಂತೀನಿ, ನೋಡೋಣ ಫ್ರೆಂಡ್ಸ್ ನಾಳೆ ಬೆಳಗ್ಗೆವರೆಗೂ.
ಹೇ ಇವಾಗ ಈ ಮ್ಯಾಗಿನ ನಾ ಇದಕ್ಕೆ ಹಾಕ್ತೀನಿ. ಸೊ ಅವ್ರು ಅದನ್ನ ಮಾಡಾತಾರ, ಹಾಗಾಗಿ ಮತ್ತಿದು ಕುದಿನೂ ಬರಾತೈತಲ್ಲ, ಸೊ ಅದ್ರ ಸಂಬಂಧ ಹಾಕಿಬಿಟ್ರೆ
ಎರಡು ಬೇಗ ಬೇಗ ಬರಲಿ ಅಂತ.
ಈ ಥರ. ಇದು ಆಲ್ಮೋಸ್ಟ್ ಎಲ್ಲ ರೆಡಿ ಆಗೈತಿ, ಬುರ್ಜಿ ಥರ ಆಗೈತಿ.
ಬುರ್ಜಿನೇ ಆಗೈತಿ. ಇದ್ರಾಗ ಉಳ್ಳಾಗಡ್ಡಿ ಇಲ್ಲ, ಮೆಣಸಿನ್ಕಾಯಿ ಇಲ್ಲ, ಬಿಟ್ಟರೆ ಬುರ್ಜಿನೇ ಇದು.
ಹಾಂ ಎಸ್ ಹಾಂ
ಅದಕ್ಕೆ ಆಲ್ರೆಡಿ ಹಾಕಿವಲ್ಲ ಉಳ್ಳಾಗಡ್ಡಿ, ಹಾಗಾಗಿ ಇದಕ್ಕೇನು ಹಾಕಲ್ಲ. ಫಸ್ಟಿಗೆ ನಾರ್ಮಲ್ ಮ್ಯಾಗಿ ಮಾಡ್ಕೊಂಡು ಆಮೇಲೆ ಉಳ್ಳಾಗಡ್ಡಿ ಹಾಕಿ ಬುರ್ಜಿ ಮಾಡ್ಕೊಂಡು ಮ್ಯಾಗಿ ಕುಡಿಸ್ತಿದ್ದೆ.
ಹಾಂ ಹಾಂ
ಇವತ್ತು ಮರ್ತು ಬಿಟ್ಟು ಫಸ್ಟಿಗೆ ನಾವೆಲ್ಲ ಮಸಾಲೆ ಹಾಕ್ಬಿಟ್ಟೆ.
ಹಾಂ
ಹಾಗಾಗಿ ಚೇಂಜಾಗಿ ಮಾಡಕ್ಕೆ ನೋಡೋಣ ಯಾವ ಥರ ಆಕೈತೆ, ನನಗೂ ಗೊತ್ತಿಲ್ಲ.
ಟೇಸ್ಟ್ ನೋಡ್ತೇನೆ ರೀ ಹೆಂಗಿರ್ತೈತೆ ಅಂತ ಹೇಳಿ.
ಉಪ್ಪು ಹಾಕಿದ್ರೆ ಟೇಸ್ಟ್ ಬರ್ತೈತೆ, ಉಪ್ಪು ಹಾಕಿಲ್ಲ ಅದು.
ಇವಾಗ ಸ್ವಲ್ಪ ಟೇಸ್ಟ್ ಮಾಡ್ತೀನಿ. ಸಪ್ಪೈತೆ, ಆದ್ರೆ ಚಲೋ ಐತಿ. ಇದೇನು ಮ್ಯಾಗಿ ಹಾಕಿ ಚೆನ್ನಾಗಿ ಆಕತ್ತದೇನು. ಈ ಥರ ಮಾಡೋ ಮುಂದೆ ತಿಂದ್ರೆ ಚಲೋ ಅನಿಸ್ತೈತಲ್ಲ.
ಹ್ಞೂ ಮ್ಯಾಗಿ ಅಂತೂ ರೆಡಿ ಆಯ್ತಾ. ಸ್ವಲ್ಪ ಜ್ಯೂಸಿ ಜ್ಯೂಸಿ ಇರಲಿ ಅಂಥೇಳಿ ನೀರು ಬಿಟ್ಟೇನಿ.
ಹಾಂ ಹಾಂ
ನೆಕ್ಸ್ಟು ಈಗ ಇಲ್ಲೇನೈತಲ್ಲ ಎಗ್ಗ, ಈ ಎಗ್ಗನ ಹಾಕೋತೀನಿ ಅದಕ್ಕೆ.
ಹಾಂ ಹಾಕರಿ ಹಾಕರಿ, ಮೋಸ್ಟ್ ವೇಟೆಡ್.
ನೋಡಿರಿ, ತಿನ್ನಿ ಮಜಾ ಮಾಡಿ.
ಇವಾಗ ಇಷ್ಟು ಮಾಡ್ಕೊಂಡಾರ ನೋಡ್ರಿ ಇಲ್ಲಿ.
ಈಗ ಇದನ್ನು ಫುಲ್ಲು ಮಿಕ್ಸ್ ಮಾಡ್ಕೊಬಿಡೋದು. ಟ್ರೈ ಮಾಡೋಣೋ ಬೇಡೋ ಗೊತ್ತಿಲ್ಲ, ತಿಂದ ಮೇಲೆ ಗೊತ್ತಾಗತ್ತೆ ಅಷ್ಟೇ.
ವೆರಿ ಗುಡ್.
ಇಲ್ಲಿ ನೋಡ್ರಿ, ಇನ್ನು ಈಗ ಜಸ್ಟ್ ಮ್ಯಾಗಿ ಇನ್ನೂ ರೆಡಿ ಆಗೈತಿ. ಇಲ್ಲಿ ಪ್ಲೇಟ್ ಹಿಡ್ಕೊಂಡು ನಿಂತಾಳಾಗಲೇ.
ಎಲ್ಲೇ ನಾ ಪ್ಲೇಟ್ ಇಟ್ಕೊಂಡು ರೆಡಿಯಾಗಿ ನಿಂತೀನಿ ಅಲ್ಲೊಬ್ಬ ವೇಟ್ ಮಾಡತ್ತಾನ.
ಅಲ್ಲಿ ಹೊರಗೆ ಸಾವ್ಕಾರ ವೇಟ್ ಮಾಡಕ್ ಅಂತಾರಲ್ಲೇ. ಮೇನ್ ಸಾವ್ಕಾರ ಸರ ಜಲ್ದಿ ಆಗ್ಬೇಕು ಈಗ ಇದು.
ಎಗ್ ಮ್ಯಾಗಿ ಬಂತು.
ತಿನ್ನಿರಿ.
ಎಷ್ಟ್ ಮಸ್ತ್ ಕಾಣ್ಸಾತೈತ್ರಿ ಇದು ಕರೆಗೂ. ಟೇಸ್ಟ್ ಹೆಂಗೈತಿ ನೋಡ್ಬೇಕು.
ಎಗ್ ಮ್ಯಾಗಿ. ವಾವ್.
ಭಾಳ ಆತನ ಇದು ಮ್ಯಾಗಿ?
ಏನ? ಮ್ಯಾಗಿ ಭಾಳ ಆಗಿಲ್ಲ, ಸ್ವಲ್ಪ ಆಯಿಲ್ ಒಂದು ಸ್ವಲ್ಪ ಕಡಿಮೆ ಹಾಕೋಬೇಕಿತ್ತು.
ಅಲ್ಲ, ಇಲ್ಲ, ಡ್ರೈ ಆಗೈತಿ, ಡ್ರೈ ಡ್ರೈ ಆಗೈತಿ.
ಹ್ಞೂ, ನಾವು ಎರಡು ಸಲ ಹಾಕಿದ್ವಲ್ಲ. ಮತ್ತು ಎಗ್ ಮ್ಯಾಗಿ ಡ್ರೈನ ಇರ್ತೈತೆ.
ಹೌದು.
ಹ್ಞೂ, ಎಗ್ ಇರುತ್ತಲ್ಲ ಮತ್ತು.
ಹ್ಞೂ, ಸುಮ್ಮನೆ ಏನೋ ಪ್ಯಾಚಪ್ ಮಾಡ.
ಇಲ್ಲ, ಸೂಪ್ ಅಂತ ನಾನು ಮಾಡಿದೆ ಡ್ರೈನ ಇರ್ತೈತಿಲ್ಲ ಎಗ್ ಮ್ಯಾಗಿ.
ಹ್ಞೂ,
ಸ್ವಲ್ಪ ಜ್ಯೂಸಿ ಇರಲಿ ಅಂತಂದೆ, ಅದು ಹಾಕಿದ ಕೂಡ ಪೂರ್ತಿ ಆಯ್ತು.
ಇವಾಗ ಹೆಂಗಾಗೈತಂತ ನೋಡೋಣ. ಹ್ಞೂ, ಚಲೋ ಆಗೈತೆ, ಹಂಗೇನಿಲ್ಲ.
ಚಲೋ ಆಗೈತೆ. ಈ ಥರ ಟ್ರೈ ಮಾಡ್ರಿ ಹಂಗಂದ್ರೆ.
ಟ್ರೈ ಮಾಡ್ಬೋದು ಈ ಥರನೂ, ಚೆನ್ನಾಗಾಗೈತಿ, ರುಚಿ ಆಗೈತಿ.
ಹ್ಞೂ ಅಣ್ಣ ಬರ್ರಿ.
ಮ್ಯಾಗಿ ರೆಸಿಪಿ ಅಂತೂ ನೋಡಿದ್ರೆಲ್ಲ ಮಸ್ತಾಗಿತ್ತು ಮ್ಯಾಗಿ. ಡೆಫಿನೆಟಾಗಿ ನೀವು ಟ್ರೈ ಮಾಡಿರಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸು ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣ ಅಂತ.